ಹೊಸ ಹೊಸ ಕಾರ್ ಕೊಡ್ಸಿದಾರೆ ಅದು ಎರಟಿಗ ಬೊಂಡ ತಗೊಂಡ್ ತಗೊಂಡೋಗ್ತಾರ ಕಾರ್ ತಗೊಂಡು ಚೀತಾ ಚೀತ ಕೊಡಿಸಿದ್ದಾರೆ ಎಲ್ಲ ಇದೆ ಹಿಡೀರಪ್ಪ ಅಂತ ಕೇಳಿದ್ರೆ ಏನ್ ಮಾಡ್ತೀರಿ ನೀವು ಕಾಗ್ನೈಸಬಲ್ ಅಫೆನ್ಸ್ ಇದೆ ಕ್ರೈಮ್ ಮೀಟಿಂಗ್ಸ್ ಇದೆ ಮೂರ್ ಕ್ರೈಮ್ ಮೀಟಿಂಗ್ ಆಗಿದೆ ಆಫ್ಟರ್ ದಿ ಬೇಲ್ ರಿಜೆಕ್ಷನ್ ಒಂದ್ ಅಕ್ಷರ ನಿಮ್ಮ ಕೇಸ್ ಡೈರಿ ಒಳಗಡೆಗೆ ಏನ್ ಎಫರ್ಟ್ಸ್ ಮಾಡಿದೀವಿ ಅಂತ ಇಲ್ಲ ಹಿಡಿಯೋದಕ್ಕೆ ಅಲ್ಲಿ ಬರಿಬೇಕು ಕಾಲಮಲ್ಲಿ ಆರ್ ರೋಪಿ ಎಲ್ಲಿದ್ದಾನೆ ಅಂತ ಈಗ ಅದಕ್ಕೆ ಆರೋಪಿಯನ್ನು ಈ ಪ್ರಕರಣದಲ್ಲಿ ಬಂಧಿಸುವ ಅವಶ್ಯಕತೆ ಕಂಡು ಬಂದಿಲ್ಲ ಆದ ಕಾರಣದಿಂದ ನ್ಯಾಯಾಲಯದವರು ಅವರ ಹಾಜರಾತಿಯನ್ನು ಸಮನ್ಸ್ ನೀಡುವುದರ ಮುಖಾಂತರ ಪಡೆದುಕೊಳ್ಳಬಹುದು ಅಂತ ಬರ್ದಾಕ್ಬೇಕು ಎಲ್ಲಿ ತೋರಿಸಿ ಒಂದು ಸಿಂಗಲ್ ಸೋಲ್ನ ಅಂತ ತಾಕತ್ ತಗೊಂಡು ಹ್ಮ್ ಹ್ಮ್ ಆ ತರ ಬರಿಬಹುದು ಅಂತಲೇ ಗೊತ್ತಿಲ್ಲ ಅವ್ರಿಗೆ ಅದಕ್ಕೆ ಇವೆಲ್ಲ ಎಫೆಕ್ಟ್ ಲಾಸ್ಟ್ ದಿನ ಏನ್ ಮಾಡ್ತಾನೆ ಅಂತಂದ್ರೆ ಮೂರು ಕಾನ್ಸ್ಟೇಬಲ್ ಕೊಟ್ಬಿಡ್ತಾನೆ ಯಾರಿದ್ರು ಡ್ಯೂಟಿ ನೋಡೋ ರೋಲ್ ಅಂತ ಅವ್ರನ್ನ ಕೊಟ್ಬಿಟ್ಟು ನಾನು ಇಂಥ ದಿನ ಇಂಥ ಕಡೆ ಹುಡ್ಕಕ್ ಹೋದೆ ಇಂಥ ದಿನ ಇಂಥ ಕಡೆ ಹುಡ್ಕೆಕ್ ಹೋದೆ ಅಂತ ದಿನ ಅಂತ ಹುಡ್ಕಕ್ ಹೋದೆ ಹೋದೆ ಅವ್ರು ಸಿಗ್ಲಿಲ್ಲ ಪರಾರಿ ಅಂತ ನಮೂದಿಸಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಾಗಿದೆ ಅದು ಇವನೇನ್ ಮಾಡಲ್ಲ ಹೆಡ್ ಕಾನ್ಸ್ಟೇಬಲ್ ಎ ಎಸ್ ಐ ಎ ಅವ್ನ್ ಮಾಡಿದ್ದಕ್ಕೆ ಒಂದು ಜೀಪಲ್ಲಿ ಕೂತ್ಕೊಂಡು ಗ್ರೀನಿಂಗ್ ಹಾಕ್ಬಿಟ್ಟು ಫೈಲ್ ಬಿಸಿ ಹಾಕಬಿಟ್ರೆ ಮುಗ್ದೋಯ್ತು ಈ ಚಾರ್ಜ್ ಶೀಟ್ ಇಟ್ಕೊಂಡು ನಮ್ಮನ್ನು ಮಕ್ಕಿ ಕಾಮಕಿ ಹೊಡಿತಾ ಇರ್ತಾರೆ ನೋಡಿದ್ರು ಇಲ್ವ ಅವನ್ನ ಒಂಬತ್ ತಿಂಗಳಿಂದ ನಿದ್ದೆ ಮಾಡ್ತಾ ಕೂತ್ಕೊತಾರೆ ಈ ಚಳಿ ಯಾಕೆ ಬಿಡಿಸಿದ್ದು ಅಂತ ಅರ್ಥ ಆಯ್ತಲ್ಲ ನಿಮ್ಗೆ ಮತ್ತೆ ಅಷ್ಟೇನೇನೆ ನನ್ಗೇನು ಯಾರೋ ಒಬ್ಬರನ್ನ ಕರೆದು ಓಪನ್ ಕೋರ್ಟ್ ನಲ್ಲಿ ಅನ್ನೋದ್ರಿಂದ ನಂಗೇನ್ ಖುಷಿ ಸಿಕ್ಕೋದಿಲ್ಲ ಬಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದಿ ರೋಲ್ ಆಫ್ ಎನ್ ಐಒ ಅಂತ ಅನ್ಫಾರ್ಚುನೇಟ್ಲಿ ಇವರೆಲ್ಲ ಚೆನ್ನಾಗಿ ಕೆಲಸ ಮಾಡ್ಕೋತಾರೆ ಅಂತ ಆನರ್ಬಲ್ ಸುಪ್ರೀಂ ಕೋರ್ಟ್ನವರು ಹೇಳಿದರೆ ಇನ್ವೆಸ್ಟಿಗೇಷನ್ ದಿ ಇಸ್ಕ್ಲೂಸಿವ್ ಡೊಮೈನ್ ಆಫ್ ದಿ ಇನ್ವೆಸ್ಟಿಗೇಷನ್ ಆಫೀಸರ್ ನೈದರ್ ದಿ ಹೈಕೋರ್ಟ್ ನಾರ್ ದಿ ಸುಪ್ರೀಂ ಕೋರ್ಟ್ ಆರ್ ಫಾರ್ ದಟ್ ಮ್ಯಾಟರ್ ಮ್ಯಾಜಿಸ್ಟ್ರೇಟ್ ಕೆನಾಟ್ ಯು ಇನ್ವೆಸ್ಟಿಗೇಟ್ ಇನ್ ಎ ಪರ್ಟಿಕ್ಯುಲರ್ ಮ್ಯಾನರ್ ಹೈಯರ್ ಕೋರ್ಟ್ಸ್ ಅಟ್ ಟೈಮ್ಸ್ ಮೇ ಬಿ ಸೂಪರ್ವೈಸಿಂಗ್ ಅಂತ ಗೊತ್ತಾಯ್ತಲ್ಲ ಈವನ್ ದೆನ್ ಆಟ ಆಡ್ಬೇಕಾದವನ್ ಅವನೇ ನಮ್ದೆಲ್ಲ ಏನಿದ್ರು ಕೋಚು ಗೊತ್ತಾಯ್ತಲ್ಲ ಕೋಚಿಂಗು ನೆಟ್ಸ್ ಅಲ್ಲಿ ಹಿಂಗಾಕ್ರೆ ಹಂಗಾಕ್ರು ಹಂಗಾಕ್ರೆ ಹಿಂಗಾಡು ಅಂತ ಹೇಳ್ಬೋದೇ ಹೊರತು ನಾಟ್ ಡೈರೆಕ್ಟ್ ದಟ್ ಯು ಡೂ ಇಟ್ ಯು ಪ್ಲೇ ಇಟ್ ಇನ್ ದಿಸ್ ಫ್ಯಾಷನ್ ಅಂತ ಇಷ್ಟೆಲ್ಲಾ ರೆಡಿ ಮಾಡಿ ಕಳಿಸಿದ್ರೆ ಅಮರ ಕುತ್ತ ಶೇರ್ ವಕತ್ ಪರ್ ಪಾಯ್ಕಾನಕ್ಕೂ ಬೈಟ್ ಜಾತೆ ಅಂತ ಆಗ್ಬಿಟ್ಟಿದ್ರು ರೈಟ್ ನಿಮ್ ಹಿಡಿಯೋ ಅಲ್ಲಿ ಹಿ ಗಾಟ್ ಎ ರೈಟ್ एवरी इनस्टिगेशन इनफैक्ट अद्हे इन बरदी देो मी देर नो कंपल इनिगेशन आफीस टेक दिसज ए केवयर् दूस्डुस्टेड नो कस्टोडियल इंट्रगेशन इज ने मै अदर डाक्यूमेंट इज सफी Therefore, I decide not to arrest and file the charge sheet. What should I that I have law 229 here. bailable offence. But the bail the court. Bail does it mean reject bail? That's the reason why we are so much oppressed here. ఆ ఓది తిల్కొండో ఏనరో నోడి ఏనరో మాడి హేళొక్క పుర్సతే ఇల్లార్గును పర్కొమా ఆర్డర్డ్ బై ది పిటిషనర్ ఓబ్టెన్ ఎన్ ఆర్డర్ ఆఫ్ గ్రాంట్ ఆఫ్ పెలి స్టాండ్ డౌన్ బై ది లర్న డిస్ట్రిక్ట్ జడ్జ్ బై ఆర్డరేటెడ్ 27 జనవరి 2023 ఇన్ సిమిస్ నంబర్ 363/2023 దేర్ ఆఫ్టర్ పిటిషనర్ ఇస్ బిఫోర్ దిస్ కోర్ట్ నెక్స్ట్ పారా రీట్రేటింగ్ ది గ్రౌండ్స్ ఆఫ్ ఇన్ ది పిటిషన్ కమా శ్రీ ఎం టి నాణే లర్న సీనియర్ కౌన్సిల్ వెయిమెంటలీ కంటెండెడ్ దట్ దే Co-accused persons have already been enlarged on bail, and the present petitioner had no role whatsoever in the alleged fraud, uh, alleged fraud and misappropriation, and sought for grant of anticipatory bail. First of all, per control and HGP opposes the bail grounds. First off, peruse the metal on record meticulously. On such perusal of the metal on record, a director who has the power of uh, subscribing the signature and operating with the finance of the company has been granted the bail by the trial court. First of all. Accused number five has also been granted the bail first. Next, per a present petitioner, insofar as the present petitioner is concerned, comma, she had no power to uh, subscribe her signature to the financials, uh, financial documents of the complainant uh, company and therefore, comma, therefore, comma, she is in a better footing than the persons who have been already granted bail first uh, from the date of.

ಟೇಕಿಂಗ್ ನೌಟ್ ಆಫ್ ಟೇಕಿಂಗ್ ನೋಟ್ ಆಫ್ ದಿ ಫ್ಯಾಕ್ಟ್ ದಿ ಪಿಟೀಷನರ್ ಇಸ್ ನಾಟ್ ಅವೈಲೇಬಲ್ ಫಾರ್ ದನ್ವೆಸ್ಟಿಗೇಷನ್ಸಿ ಡೈರೆಕ್ಟ್ ಇನ್ ದಿನ್ ಪಿಟೀಷನರ್ ಟು ಜಾಯ್ನ್ ದಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇನ್ವೆಸ್ಟಿಗೇಷನ್ ವುಡ್ ಮೀಟ್ ದಿ ಅಂಡ್ಸ್ ಆಫ್ ಜಸ್ಟಿಸ್ ಅಕಾರ್ಡಿಂಗ್ಲಿ ಫಾಲಿಂಗ್ ಆರ್ಡರ್ ಪೆಟ್ನ್ ಅಲೋಡು ಅದನ್ನೇ ಮಾಡ್ಕೊಳ್ಳಿ ಮೂರನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಕಸ್ಟೋಡಿಯಲ್ ಇನ್ವೆಸ್ಟಿಗೇಷನ್ ಟಿಲ್ ಸಿಕ್ಸ್ ಪಿ ಎಂ ಅಲ್ಲಿ ಬರೀರಿ ಟೇಕಿಂಗ್ ಟು ಕಸ್ಟಡಿಸೋ ಅಂಡ್ಸೋ Uh, petitioner shall cooperate with the investigation agency in furnishing the signature, uh, I mean the handwriting, and also the password, if any, of her uh, uh, bank account. Yes. Including, include, uh, shall shall, shall like, uh, cooperate with the investigation agency, including furnishing the uh, uh, furnishing the specimen signature, handwriting, and the password, if any, for the account maintained by her in her bank. ಎಲ್ಲ ಮಾಡ್ತಾರೆ ಅಂತ ನಾವ್ ಯಾಕೆ ಅದನ್ನ ರೆಸ್ಟ್ರಿಕ್ಟ್ ಮಾಡ್ಬಿಟ್ರೆ ಇಷ್ಟೇ ಇರೋದು ಅಂತ ಆಗುತ್ತೆ ಇದು ಏನ್ ಬೇಕಾಗತ್ತೆ ಅಂದ್ರೆ ಪಾಸ್ವರ್ಡ್ ಒಂದು ಹೇಳೋ ತನಕ ಅದೇನಾಗುತ್ತೆ ಕೇಳುವಾಗ ಮೇಲ್ ಐ ಡಿ ಅದು ಒನ್ ಟೈಮ್ ಓ ಟಿ ಪಿ ಅದನ್ನ ಕೊಡದೆ ಆದ್ರೆ ಸಿ ದಿ ಇನ್ವೆಸ್ಟಿಗೇಷನ್ ಆಫೀಸರ್ ಕೆನಟ್ ಓಪನ್ ಇಟ್ ಸೊ ಸಿ ಅಷ್ಟು ಕೋಆಪರೇಟ್ ದಟ್ಸ್ ವಾಟ್

सर अपन सेनो जिमरो लेनो